ಡಾಕ್ಟರ್ ಅಂಬೇಡ್ಕರ್ ಅವರ ಕನಸು ಅವರ ಹೋರಾಟ ಅವರ ಒಂದು ವೇದನೆ ಕಳಕಳಿ ಇನ್ನೂವರೆಗೆ ಅವರಿಗೆ ಸಾಕಾರ ಆಗಿಲ್ಲ ಸೊ ಇದಕ್ಕೆ ಕಾರಣ ಅಂತಂದರೆ ಸರ್ಕಾರದ ಅಧಿಕಾರಿಗಳು ಮತ್ತು ಆಡಳಿತದಲ್ಲಿರುವಂಥ ರಾಜಕೀಯ ವ್ಯಕ್ತಿಗಳಿಂದ ಇವತ್ತು ಇವತ್ತಿನ ತನಕ ಡಾಕ್ಟರ್ ಅಂಬೇಡ್ಕರ್ ಅವರ ಕನಸು ನನಸಾಗಿಲ್ಲ ಸೊ ಇವರೇ ದ್ರೋಹಿಗಳು ಡಾಕ್ಟರ್ ಅಂಬೇಡ್ಕರ್ಗೆ ಅವಮಾನ ಡಾಕ್ಟರ್ ಅಂಬೇಡ್ಕರ್ ಕಡೆಗಣಿಸ್ತಾ ಇರುವಂತದ್ದು ಡಾಕ್ಟರ್ ಅಂಬೇಡ್ಕರ್ ಜಯಂತಿಯನ್ನ ನಾಟಕ ರೂಪವಾಗಿ ಆಚರಣೆ ಮಾಡಿ ಅವರ ಮೂಲ ಉದ್ದೇಶವನ್ನು ಆಚರಣೆಗೆ ತರುವಂತಹ ಒಂದು ಒಂದು ಅಂಶವೂ ಕೂಡ ಇವರಲ್ಲಿ ಕಳಕಳಿ ಇಲ್ಲ ಸುಮ್ಮನೆ ಅವರನ್ನ ಒಂದು ವೋಟ್ ಬ್ಯಾಂಕ್ ಆಗಿ ಉಪಯೋಗಿಸುವಂತಹ ಒಂದು ಎಲ್ಲ ಪಕ್ಷದವರು ಅದನ್ನು ಯೋಚನೆ ಮಾಡ್ತಾ ಇದ್ದಾರೆ ಈಗ ಕರ್ನಾಟಕದಲ್ಲಿ ನಡೀತಾ ಇರುವಂತಹ ಭ್ರಷ್ಟಾಚಾರದ ಸಂಬಂಧಪಟ್ಟಾಗಿ ನಾವು ಚರ್ಚೆ ಯೋಚನೆ ವಾದ ವಿವಾದ ನೋಡಿದ್ರೆ ಅಸಹ್ಯ ಆಗುತ್ತೆ ಸೊ ಎಪ್ಪತ್ತೇಳು ವರ್ಷದಿಂದ ಹಾಗಾದ್ರೆ ಏನ್ ಮಾಡಿದ್ರು ಎಷ್ಟು ತಿಂದ್ರು ಯಾರ್ಯಾರು ತಿಂದ್ರು ಸೊ ಇದಕ್ಕೆ ಕೋರ್ಟ್ ಕೂಡ ಜವಾಬ್ದಾರಿ ಅಂತ ಹೇಳ್ತೇನೆ ಕೋರ್ಟ್ ಇಮಿಡಿಯೇಟ್ ಅದ್ರ ಸಂಬಂಧಪಟ್ಟಂತ ಶಿಕ್ಷೆ ಕೊಟ್ಟಿದ್ರೆ ಇವತ್ತು ಈ ಸ್ಥಿತಿಗೆ ಬರ್ತಾ ಇರ್ತದೆ ಕೋರ್ಟು ಕೂಡ ವಿಳಂಬ ಮಾಡ್ತಾ ಮಾಡ್ತಾ ಹತ್ತತ್ತು ವರ್ಷ ಗಂಟ್ಲೆ ಮಾಡ್ತಾ ಇನ್ನೊಂದ್ಸಲ ಅವ್ರು ಗೆದ್ದು ಬಂದು ಮತ್ತೆ ಲೂಟಿ ಹೊಡೆಯುವಂತ ಪ್ರಕ್ರಿಯೆ ಮಾಡೋದು ಕೋರ್ಟ್ ಕೂಡ ಜವಾಬ್ದಾರಿ ಅಂತ ನಾನು ಹೇಳ್ತಾ ಇದ್ದೀನಿ ಸೊ ಇವತ್ತು ಆ ಪರಿಶಿಷ್ಟ ವರ್ಗ ಪರಿಶಿಷ್ಟ ಜಾತಿಯವರ ಇವತ್ತು ಈ ಸ್ಥಿತಿಗೆ ಬರಕ್ಕೆ ಕಾರಣ ವಾಲ್ಮೀಕಿ ಜನಾಂಗದ ಆ ಒಂದೂರ ಎಂಬತ್ತೇಳು ಕೋಟಿಯನ್ನು ಹೇಗೆ ನುಂಗಿ ನೀರು ಕುಡಿದ್ರು ಅಂತ ಬಹಿರಂಗ ಆಗ್ತಾ ಇದೆ ಬೌವಿ ಜನಾಂಗದ ವ್ಯಕ್ತಿಗಳಿಗೆ ಅಭಿವೃದ್ಧಿಗೋಸ್ಕರ ಇಟ್ಟಂತ ಹಣ ಹೇಗೆ ತಿಂದರು ಅನ್ನುವಂಥದ್ದು ಬಹಿರಂಗ ಆಗ್ತಾ ಇದೆ ನಾನು ಹೇಳೋದು ಇದರ ವಿರುದ್ಧ ಶ್ರೀರಾಮ್ ಸೇನೆ ಸಂಘಟನೆ ನಾವು ಪ್ರತಿಭಟನೆ ಮಾಡ್ತಾ ಇದೆ ದಲ್ ಇವತ್ತೇನು ಪರಿಶಿಷ್ಟ ವರ್ಗದವರಿಗೆ ಏನು ತೊಂದರೆ ಆಗ್ತಾ ಇದೆ ಅದನ್ನು ನಿವಾರಣೆ ಮಾಡೋಗೋಸ್ಕರ ಅವರ ಪರವಾಗಿ ಭ್ರಷ್ಟ ಭ್ರಷ್ಟರಹಿತ ಒಂದು ವಾತಾವರಣ ನಿರ್ಮಾಣ ಮಾಡೋಗೋಸ್ಕರ ಡಾಕ್ಟರ್ ಅಂಬೇಡ್ಕರ ಕನಸನ್ನು ನನಸು ಮಾಡೋಗೋಸ್ಕರ ಶ್ರೀರಾಮ್ ಸೇನೆ ಸಂಘಟನೆ ಜುಲೈ ಇಪ್ಪತ್ತೈದು ಬುಧವಾರ ನಾವು ಪ್ರತಿಭಟನೆಯನ್ನು ಮಾಡೋದು ನಿರ್ಧಾರ ಮಾಡಿದ್ದೀವಿ ಡಿ ಸಿ ಆಫೀಸ್ಗೆ ಮನವಿಯನ್ನು ಕೊಡ್ತಾ